ವೀಕ್ಷಕರೇ, ಹರಿಯಾಣದ ಪಾಣಿಪಟ್ನಲ್ಲಿ ಜಟ್ವಲ್ ರಸ್ತೆಯಲ್ಲಿ ಸಣ್ಣದೊಂದು ಶಾಲೆ ಇದೆ. ಆ ಮಗು ಆರ್ಯನ್, ಕೇವಲ ಏಳು ವರ್ಷದ ಬಾಲಕ. ಅವನ ತಾಯಿ ಡಾಲಿ ಮುಖಿಜಾ ಕಾಲೋನಿಯಲ್ಲಿ ಬಡತನದ ನಡುವೆಯೂ ಮಗನ ಭವಿಷ್ಯಕ್ಕಾಗಿ ಕಷ್ಟಪಟ್ಟು ದುಡಿದು ಶ್ರೀಜನ್ ಪಬ್ಲಿಕ್ ಸ್ಕೂಲ್ಗೆ ಕಳಿಸಿದ್ದಳು. ಆದರೆ ಆ ಶಾಲೆಯು ಅವಳ ಕನಸನ್ನ ಕಣ್ಣೀರಾಗಿ ಹೇಗೆ ಪರಿವರ್ತಿಸು ಅನ್ನುವಂತಹ ಒಂದು ಚಿಕ್ಕ ಕತೆ ಈ ನಿಮ್ಮ ಮುಂದೆ. ಆಗಸ್ಟ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ದಿನದಂದು ಆರ್ಯನ್ ಹೋಮ್ವರ್ಕ್ ಮಾಡಿಲ್ಲದ ತಪ್ಪಿಗೆ ಭಯಾನಕ ಶಿಕ್ಷೆಯೊಂದನ್ನು ವಿಧಿಸಲಾಯಿತು. ಅದು ಕೂಡ ಶಾಲಾ ಪ್ರಾಂಶುಪಾಲೆ ರೀನರ ಸೂಚನೆಯಂತೆ. ಶಾಲೆಯ ವಾಹನ ಚಾಲಕ ಅಜಯ್ ಬಾಲಕನನ್ನ ಹಗ್ಗದಿಂದ ಕಟ್ಟಿ ಕಿಟಕಿಗೆ ತಲೆ ಕೆಳಗಾಗಿ ನೇತಾಡಿಸಿದ್ದ. ಆರ್ಯನ್ನ ಸಣ್ಣ ದೇಹವು ಗಾಳಿಯಲ್ಲಿ ತೂಗ್ತಾ ಇತ್ತು. ಅಮ್ಮ ಅಮ್ಮ ಅಂತ ಕೂಗ್ತಾ ಇದ್ದ. ಅಜಯ್ ಕೋಲಿನಿಂದ ಹೊಡೆದ, ಕಪಾಳ ಮೋಕ್ಷ ಮಾಡಿದ. ಅದಕ್ಕೂ ಮೀರಿ ಅಜಯ್ ತನ್ನ ಸ್ನೇಹಿತರಿಗೆ video ಕರೆ ಮಾಡಿದ. ನೋಡಿ, ಈ ಚಿಕ್ಕ ಹುಡುಗ ಹೇಗೆ ನರಳುತ್ತಿದ್ದಾನೆ ಎಂದು ನಗುತ್ತಾ ಅಪಹಾಸ್ಯ ಮಾಡುತ್ತಾ ವಿಡಿಯೋವನ್ನ ಆನ್ಲೈನ್ನಲ್ಲಿ ಹಂಚಿಕೊಂಡ. ಸೆಪ್ಟೆಂಬರ್ ಇಪ್ಪತ್ತೇಳರಂದು ಆ video ಡಾಲಿಯ ಮೊಬೈಲ್ಗೆ ಬಂದಿತ್ತು. ಆ ಹುಡುಗನ ತಾಯಿಯ ಕೈಗೆ. ಅವಳ ಹೃದಯವೇ ನಿಂತಂತೆ ಆಯ್ತು. ನನ್ನ ಮಗು, ನನ್ನ ಚಿಕ್ಕ ಆರ್ಯನ್, ಯಾರು ಮಾಡಿದ್ದು ಇದನ್ನ ಅಂತ ಅವಳು ಕಣ್ಣೀರ್ ಹಾಕಿದಳು, ಗೋಳಾಡಿದಳು. ಆರ್ಯನ್ನ ಮುಖದಲ್ಲಿ ಆ ಭಯದ ನೆರಳು ಇನ್ನೂ ಮಾಯವಾಗಿರ್ಲಿಲ್ಲ. ಅವನು ಪ್ರತಿ ರಾತ್ರಿ ಕನಸಿನಲ್ಲೂ ಕೂಗುತ್ತಾ ಎಚ್ಚರಾಗುತ್ತಿದ್ದ. ಇದರ ಅರಿವು ಅವಳಿಗಿರ್ಲಿಲ್ಲ. ಆದ್ರೆ ಇದು ಕೇವಲ ಒಂದು ಘಟನೆಯಲ್ಲ, ಶಾಲೆಯಲ್ಲಿ ಮತ್ತೊಂದು video ಕೂಡ ಬೆಳಕಿಗೆ ಬಂದಿತ್ತು. ಪ್ರಾಂಶುಪಾಲೆ ರೀನಾ ಸ್ವತಃ ಸಣ್ಣ ಮಕ್ಕಳನ್ನ ಇತರರ ಮುಂದೆ ಕಪಾಳ ಮೋಕ್ಷ ಮಾಡುತ್ತಿದ್ಲು. ಇದು ಶಿಸ್ತು ಎಂದು ಸಮರ್ಥಿಸಿಕೊಳ್ತಿದ್ರು. ಆದ್ರೆ ಆ ಮಕ್ಕಳ ಕಣ್ಣುಗಳಲ್ಲಿ ನೋವು ಮತ್ತು ಭಯ ಮಾತ್ರ ಹಾಗೇ ಇದೆ. ಶಾಲೆಯಲ್ಲಿ ಇನ್ನೂ ಹಲವು ಆರೋಪಗಳಿವೆ. ಮಕ್ಕಳನ್ನ ಶಿಕ್ಷೆಯಾಗಿ ಶೌಚಾಲಯವನ್ನ ಸ್ವಚ್ಛಗೊಳಿಸಲು ಒತ್ತಾಯಿಸ್ತಾರೆ. ಈ ಈ video ವೈರಲ್ ಆದ ನಂತರ ಡಾಲಿಯ ಕುಟುಂಬವನ್ನ ಬೆದರಿಸಲು ಅಜಯ್ ಪುಂಡರನ್ನ ಮನೆಗೆ ಕಳಿಸ್ತಾನೆ, ಡಾಲಿಗೆ ಹೆದರ್ಸ್ಲಿಕ್ಕೆ, ಈ ವಿಷಯ ಹೊರಗೆ ಬರಬಾರದು ಅನ್ನೋದು. ಆದ್ರೂ ಡಾಲಿ ಮನಸ್ ಮಾಡಿ ಭಯದಲ್ಲಿ ನಡುಗುತ್ತಾ ಪೊಲೀಸರ ಬಳಿ ದೂರು ನೀಡ್ತಾಳೆ. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಮಾಡೆಲ್ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಯಿತು. ಭಾರತೀಯ ನ್ಯಾಯ ಸಮಿತಿಯ ಸೆಕ್ಷನ್ಗಳು ಮತ್ತು ಜುವೆನಲ್ ಜಸ್ಟಿಸ್ ಆಕ್ಟ್ ಅಡಿ ರೀನಾ ಮತ್ತು ಅಜಯ್ನನ್ನ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಬಂಧಿಸಲಾಯಿತು. ಆದರೆ ಈ ಕತೆ ಕೇವಲ ಆರ್ಯನದೊಬ್ಬನದಲ್ಲ, ಇದು ಭಾರತದ ಲಕ್ಷಾಂತರ ಮಕ್ಕಳ ಕಣ್ಣೀರಿನ ಪ್ರತಿಬಿಂಬ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಒಂದು video ವೈರಲ್ ಆಗಿದೆ. ಎಕ್ಸ್, ಇನ್ಸ್ಟಾಗ್ರಾಂನಲ್ಲಿ ಲಕ್ಷಾಂತರ ವೀಕ್ಷಣೆಯನ್ನ ಪಡೆದುಕೊಂಡು ಜನರು ಆಕ್ರೋಶದ ಅಲೆಗಳಾಗಿ ಕಾಮೆಂಟ್ ಮೂಲಕ ಅವರ ಧ್ವನಿಯನ್ನ ಎತ್ತುತ್ತಾ ಇದ್ದಾರೆ. ಎನ್ಸಿಆರ್ಬಿ ಡೇಟಾ ಹೇಳುವಂತೆ ಅರವತ್ತೈದು ಪರ್ಸೆಂಟ್ ಮಕ್ಕಳು ಶಾಲೆಯಲ್ಲಿ ಹಿಂಸೆಯನ್ನ ಎದುರಿಸುತ್ತಿದ್ದಾರೆ. ಆರ್ಯನ್ನಂತಹ ಮಕ್ಕಳು ಏನ್ ಪಾಪ ಮಾಡಿದ್ದರು? ಅವರ ನಗುವನ್ನ ಕಸಿದುಕೊಳ್ಳುವ ಹಕ್ಕು ಯಾರಿಗೂ ಇಲ್ಲ. ಈ ಘಟನೆಯು ಹೃದಯವನ್ನ ಕಲಕುತ್ತೆ. ಯಾಕೆಂದ್ರೆ ಇದು ಶಿಕ್ಷಣದ ಹೆಸರಲ್ಲಿ ನಡೆಯುತ್ತಿರುವ ಅನ್ಯಾಯದ ಕತೆ. ನಾಳೆಯ ಭವಿಷ್ಯವನ್ನ ನಾವು ಇಂದು ರಕ್ಷಿಸಬೇಕು. ನೀವು ಇಂತಹ ಘಟನೆಗಳನ್ನ ನೋಡಿದ್ದೀರಾ? ಮೌನ ಮುರಿಯಿರಿ, ನ್ಯಾಯಕ್ಕಾಗಿ ಧ್ವನಿ ಎತ್ತಿರಿ. ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.